ಓಕೆ, ಮಳೆ ಬಂದಾಗ ನೀರು ಬಾಗಿಲು ಒಳಗಡೆ ಬರುತ್ತಲ್ಲ, ಬಂದಾಗ ಭಾಳ ಕಡೆ ಏನು ಮಾಡ್ತೀವಿ ಅಂದರೆ ಇಡೀ ಪೂರ್ತಿ ಬಾಗಿಲಿಗೆ ಏನು ಮಾಡ್ತೀವಿ, ಪ್ಲಾಸ್ಟಿಕ್ ಹಾಳೆ ಹಾಕೋದು ಅಥವಾ ತಾಟ್ಪಲ್ ಹಾಕೋದು ಏನಾದರೂ ಮಾಡ್ತೀವಿ ಈ ಥರ ಬೇರೆ ಬೇರೆ. ಆ ರೀತಿ ಮಾಡೋ ಬದಲು, ಇಡೀ ಬಾಗಿಲಿಗೆ ಹಾಕೋ ಬದಲು ಬೆಸ್ಟ್ ಏನಂದರೆ ಇಲ್ಲಿದೆ ನೋಡಿ, ಈ ಥರ ಕೆಳಗಡೆ ಇದೆ ನೋಡಿರಿ, ಈ ಥರ ಕೆಳಗಡೆ ಮಾತ್ರ ನಾವು ಹಾಕೋದ್ರಿಂದ ಮೇಲಿಂದ ಬಂದಂಥ ನೀರು ಸೀದಾ ಹೊರಗಡೆ ಕೆಳಗಡೆ ಹೋಗಿಬಿಡುತ್ತೆ. ಇಡೀ ಬಾಗಿಲಿಗೆ ಹಾಕೋ ಬದಲು ಇಷ್ಟು ಕೆಳಗಡೆ ಮಾತ್ರ ಹಾಕಿದ್ರೆ ನೀರು ಹೊರಗಿಂದ ಹೊರಗಡೆನೇ ಹೋಗಿಬಿಡುತ್ತೆ. ಈ ಕಡೆ ನಾವು ಮಳೆ, ಈ ಥರ ಮಳೆ ಬಡಿಯುವಂಥ ಅವಶ್ಯಕತೆ ಬೀಳೋದಿಲ್ಲ ಗೋಡೆಗೆಲ್ಲ. ನೋಡಿ ಇಲ್ಲಿದೆ, ಈ ಥರ ಮಳೆ ಬಡಿದು ಈ ಥರ ಬಡಿದು ಗಾಳಿಗೆ ಒಳ ಮಳೆ ಕೀಳುತ್ತೆ ಅನ್ನುವಂಥ ಅವಶ್ಯಕತೆ ಇರಲ್ಲ. ಈ ರೀತಿಯಾಗಿ ಕದ ನಾವು ಡೋರ್ಗೆ ಯಾವ ಟೆಕ್ಸೋ ಟೇಪು ಹಚ್ಚಿ ನೀರು ಹೊರಗಡೆ ಬೀಳೋ ಥರ ಮಾಡ್ಬೋದು ಅಷ್ಟೇ.